Hello everyone, welcome to RK Study Info YouTube channel. So ಯಾರೆಲ್ಲ ಈ ಒಂದು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಅಂತ ಏನಿದೆ, ಈ ಒಂದು ಡಿಪಾರ್ಟ್ಮೆಂಟಲ್ಲಿ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಹಾಗೆ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ವೇಟ್ ಮಾಡ್ತಾ ಇದ್ರಿ, ಅದರ ಒಂದು ಮಾರ್ಗಸೂಚಿಗಳು ಇವತ್ತು ಪ್ರಕಟ ಆಗಿದೆ. ನೋಡ್ತಾ ಇರ್ಬೋದು, 2025-26ನೇ ಅಕಾಡೆಮಿಕ್ ಇಯರ್ಗೆ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಏನಿದೆ ಅಲ್ಲಿ ಅತಿಥಿ ಶಿಕ್ಷಕರನ್ನು ಅಥವಾ ಉಪನ್ಯಾಸಕರನ್ನು ಈ ಒಂದು ತಾತ್ಕಾಲಿಕವಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಾವೇನು ಮಾಡ್ತಾ ಇದ್ದೇವೆ, ಗೈಡ್ಲೈನ್ಸ್ಗಳನ್ನು, ಮಾರ್ಗಸೂಚಿಗಳನ್ನು ಪ್ರಕಟ ಮಾಡ್ತಾ ಇದ್ದೇವೆ ಅಂಥೇಳಿ ಅಫಿಷಿಯಲ್ ಆಗಿ ಒಂದು ಸರ್ಕ್ಯುಲರ್ ಅಥವಾ ಸುತ್ತೋಲೆಯನ್ನು ಈ ಒಂದು ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಅವರು ಜಾರಿಗೆ ಮಾಡಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನೋಡ್ತಾ ಇರ್ಬೋದು, ಸಿಲೆಬಸ್ಸನ್ನು ಬಿಟ್ಟಿದ್ದಾರೆ. ಒಂದು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ CETಯನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಅದರಲ್ಲಿ ಯಾರು ಹೈಯೆಸ್ಟ್ ಪಡಿತಾರೆ ಅವರ ಆಧಾರದ ಮೇಲೆ, ಅದರ ಆಧಾರದ ಮೇಲೆ ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಯನ್ನು ಕೊಡುವಂಥ ಪ್ರಯತ್ನ ಆಗುತ್ತೆ. It is a very good initiative. So ಈ ವಿಡಿಯೋದಲ್ಲಿ ಯಾವ ತರಹದ CET ನಿಮಗೆ ನೋಡೋಕೆ ಸಿಗುತ್ತೆ, ಹಾಗೆ ಒಟ್ಟಾರೆಯಾಗಿ ಇಡೀ ಒಂದು ರಿಕ್ರೂಟ್ಮೆಂಟ್ ಪ್ರೋಸೆಸ್ ಏನು, ಈ ಒಂದು PUC ಉಪನ್ಯಾಸಕರ, ಅತಿಥಿ ಉಪನ್ಯಾಸಕರ ಹುದ್ದೆಗಳು ಹಾಗೆ ಶಿಕ್ಷಕರ ಹುದ್ದೆಗಳು ಯಾವ ಥರದ ಹುದ್ದೆಗಳು ನೋಡೋಕೆ ಸಿಗ್ತವೆ, ಟೋಟಲ್ ಆಗಿ ಯಾವ ಥರ ಈ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೋಸ್ಕರ ನಾವು ತಿಳಿಸ್ತೇವೆ. Let's begin. ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಅತಿಥಿ ಉಪನ್ಯಾಸಕರ ಅಥವಾ ಅತಿಥಿ ಶಿಕ್ಷಕರ ಎಲ್ಲ ಒಂದು ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಈ ಮುಂಚೆ ನಿಮಗೋಸ್ಕರ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಮಾಡಿದ್ವಿ. ಏನಿದು, ಅತಿಥಿ ಉಪನ್ಯಾಸಕರ ಹಾಗೆ ಶಿಕ್ಷಕರ PUC HSTR ನೇಮಕಾತಿ ಮಾಡ್ತಾ ಇದ್ದಾರೆ ಅಂಥೇಳಿ. ಇದರಲ್ಲಿ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರದ ಏನು ಬೇರೆ ಬೇರೆ ಶಾಲೆಗಳಿದ್ದಾವೆ, ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಕಾಲೇಜ್ ಇರ್ಬೋದು, ಅಲ್ಪಸಂಖ್ಯಾತರ ಮಾದರಿ ವಸತಿ ಶಾಲೆ ಇರ್ಬೋದು, ಹಾಗೆಯೇ ಮೌಲಾನಾ ಆಜಾದ್ ಶಾಲೆ, ಹಾಗೆ ಅಬ್ದುಲ್ ಕಲಾಂ ಮಾದರಿ ಶಾಲೆ. ಸೊ ಇಂತಹ ಶಾಲೆಗಳು ಏನಿದ್ದಾವೆ ಮೈನಾರಿಟಿ ಮಕ್ಕಳಿಗೆ ಅಂತೇಳಿ ಏನು ಓಪನ್ ಮಾಡಿರ್ತಾರೆ, ಅಂತಹ ಒಂದು ಶಾಲೆಗಳಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ, ಉಪನ್ಯಾಸಕರನ್ನು ಅಂದರೆ PUC ಉಪನ್ಯಾಸಕರನ್ನು ಹಾಗೆಯೇ ಹೈಸ್ಕೂಲ್ ಟೀಚರ್ಸ್ಗಳನ್ನು ರಿಕ್ರೂಟ್ಮೆಂಟ್ ಮಾಡ್ತಾ ಇದೆ, ಅಂದರೆ ಫಾರ್ the guest faculty. ಈ ಒಂದು ಗೆಸ್ಟ್ ಫ್ಯಾಕಲ್ಟಿ ನೀವು ಆಗಬೇಕು ಅಂತಂದರೆ ಸೊ ಮಾರ್ಗಸೂಚಿಯನ್ನು ಪ್ರಕಟ ಮಾಡ್ತೇವೆ ಅಂತ ಹೇಳಿ ಅವರು ಈ ಮುಂಚೆ ತಿಳಿಸಿದರು. ಸೊ ಸದ್ಯಕ್ಕೆ ನೋಡ್ತಾ ಇರ್ಬೋದು, ಫೈನಲಿ ಮಾರ್ಗಸೂಚಿಗಳು ಅಂದರೆ ಗೈಡ್ಲೈನ್ಸನ್ನು ಪ್ರಕಟ ಮಾಡಿದ್ದಾರೆ, ಯಾವ ಥರ ಸೆಲೆಕ್ಷನ್ ಮಾಡ್ಕೋಬೇಕು ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆಯ್ಕೆಯ ವಿಧಾನ ಡೈರೆಕ್ಟಾಗಿ ನಿಮಗೆ ತಿಳಿಸೋದಾದರೆ ಆಯ್ಕೆಯ ವಿಧಾನ ಒಂದು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ನ ಇಡ್ತಾರೆ, CET ಎಕ್ಸಾಮ್ನ ಇಡ್ತಾರೆ. ಸೊ ಆ ಒಂದು CET ಎಕ್ಸಾಮ್ನಲ್ಲಿ ಏನು ನೀವು ಅಂಕಗಳನ್ನು ಪಡಿತೀರಾ, ಅದಕ್ಕೆ 50%ನ ಕೌಂಟ್ ಮಾಡ್ತಾರೆ. 100%ಅಲ್ಲಿ 50% will be counted your CET marks. ಹಾಗೆಯೇ ಇನ್ನು 50 ಮಾರ್ಕ್ಸ್ ಎಲ್ಲಿಂದ ತೆಗೆದುಕೊಳ್ತಾರೆ ಅಂತ ಹೇಳಿ ನೋಡೋದಾದರೆ, ಈ ಒಂದು ನಿಮ್ಮ ಗ್ರ್ಯಾಜುಯೇಷನ್ ಏನಿದೆ, ನಿಮ್ಮ ಡಿಗ್ರಿ ಏನಿದೆ, ಸೊ ಅದರಲ್ಲಿ ಪಡೆದಿರುವಂತಹ ಅಂಕಗಳನ್ನು 30%ಗೆ ಕನ್ವರ್ಟ್ ಮಾಡ್ಕೊಳ್ತಾರೆ. ಹಾಗೆಯೇ ನೀವೇನು ಬಿ.ಎಡನ್ನು ಮಾಡಿರ್ತೀರಲ್ವ, ಎಸ್, ಸೊ ಅದರಲ್ಲಿ ಪಡೆದಿರುವಂತಹ ಅಂಕಗಳನ್ನು ಸಹ 20%ಗೆ ಕೌಂಟ್ ಮಾಡ್ತಾರೆ ಆಸ್ಪಿರೆಂಟ್ಸ್. ಸೊ ಈ ಥರ ಮಾಡಿಕೊಂಡು ಟೋಟಲ್ 100%ಗೆ ಯಾವ ಥರ ನಿಮ್ಮ ಒಂದು ಮೆರಿಟ್ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು, ಜೊತೆಗೆ ರಿಸರ್ವೇಷನ್ ರೋಸ್ಟರ್ಸ್ನೆಲ್ಲ ನೋಡಿಕೊಂಡು ನಿಮಗೆ ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನು ಕೊಡುವಂತಹ ಕೆಲಸ ಮಾಡ್ತಾರೆ. ಹಾಗೆಯೇ ಈ ಒಂದು ನೇಮಕಾತಿ ಏನಿದೆ ಪ್ರೋಸೆಸ್, ಇದೊಂದು ಜಿಲ್ಲಾ ಹಂತದ ನೇಮಕಾತಿ ಆಗಿರುತ್ತೆ. ಅಂದರೆ ಒಂದು ಡಿಸ್ಟಿಕ್ ಲೆವೆಲ್ ಮೈನಾರಿಟಿ ಆಫೀಸರ್ ಏನಿದ್ದಾರೆ ಅವರೇ ನಿಮ್ಮ ಒಂದು ಹುದ್ದೆಯನ್ನು ಕೊಡುವಂತಹ ಕೆಲಸ ಮಾಡ್ತಾರೆ, depend upon your CET exam. ಹಾಗೆ CET exam ಏನಿದೆ, ಒಂದು ರಾಜ್ಯಾದ್ಯಂತ ಸ್ಟೇಟ್ ಲೆವೆಲ್ ಏಕರೂಪದ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ನಡೆಯುತ್ತೆ. ಸೊ ಅದರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ ಹೈಯೆಸ್ಟ್ ಅಂಕಗಳನ್ನು ಗಳಿಸಿದ್ದೇ ಆಗಿದ್ದಲ್ಲಿ, ಸೊ ನೀವು ಕೇಳಿದಂತಹ ಏನು ಪ್ಲೇಸಸ್ಗಳಿದ್ದಾವೆ ಅಥವಾ ಶಾಲೆಗಳಿದ್ದಾವೆ, ಆಲ್ಮೋಸ್ಟ್ ಅದೇ ಸಿಗುವಂತಹ ಚಾನ್ಸಸ್ಗಳು ಸಹ ಇರ್ತವೆ. It's up to your CET marks. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ಈ ಒಂದು CETಗೆ ನೋಡ್ತಾ ಇರ್ಬೋದು, ಯಾವೆಲ್ಲ ವಿಷಯಗಳನ್ನು ನೀವು ಓದ್ಕೋಬೇಕಾಗತ್ತೆ, ಎಷ್ಟು ಪ್ರಶ್ನೆಗಳಿರ್ತವೆ, ಎಷ್ಟು ಮಾರ್ಕ್ಸ್ ಇರ್ತವೆ, ಎಷ್ಟು ಹವರ್ಸ್ ಇರುತ್ತೆ ಅಂಥೇಳಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕಂಪಲ್ಸರಿ ಕನ್ನಡ ಅಂತೇನಿದೆ, ಸೊ ಅದಕ್ಕೆ 25 ಕ್ವಶನ್ಗೆ 25 ಮಾರ್ಕ್ಸ್ ಇಟ್ಟಿದ್ದಾರೆ. ಹಾಗೆ ಕನ್ನಡ ಕಂಪಲ್ಸರಿ ಇಂಗ್ಲೀಷ್ ಏನಿದೆ, ಕಡ್ಡಾಯ ಇಂಗ್ಲೀಷ್, ಸೊ ಅದಕ್ಕೆ 25 ಕ್ವಶನ್ಗೆ 25 ಮಾರ್ಕ್ಸ್. ಹಾಗೆ ಪೆಡಗಾಜಿ ಅಥವಾ ಬೋಧನಾ ಕ್ರಮ ಅಂತ ನಾವೇನು ಹೇಳ್ತೇವೆ, child pedagogy, child development and pedagogy, ಇದು 40 ಕ್ವಶನ್ಗೆ 40 ಮಾರ್ಕ್ಸನ್ನು ಇಟ್ಟಿದ್ದಾರೆ. ಹಾಗೆ plans and programmes of minority welfare department, okay, ಮೈನಾರಿಟಿಗೋಸ್ಕರ ವಿವಿಧ ಕಾರ್ಯಕ್ರಮಗಳು ಸರ್ಕಾರದ ಕಡೆಯಿಂದ ಏನಿದ್ದಾವೆ. ಎಕ್ಸಾಂಪಲ್ ಹೇಳೋದಾದರೆ ಅರಿವು ಅಂತ ಒಂದು ಕಾರ್ಯಕ್ರಮ ಇದೆ ನೋಡಿ, ಅರಿವು ಶೈಕ್ಷಣಿಕ ಕಾರ್ಯಕ್ರಮ ಇದೆ. ಅದೇ ಥರ ಬೇರೆ ಬೇರೆ ಒಂದು ಸ್ಕಾಲರ್ಶಿಪ್ ಕಾರ್ಯಕ್ರಮಗಳಿದ್ದಾವೆ, PM ಯಶಸ್ವಿ ಆ ಥರದ ಕಾರ್ಯಕ್ರಮಗಳು ಇದ್ದಾವೆ. ಸೊ ಅಂತಹ ಎಲ್ಲ ಒಂದು ಯೋಜನೆಗಳನ್ನು ನೀವು ಓದ್ಕೋಬೇಕಾಗುತ್ತೆ. ಸಾಧ್ಯ ಆಯಿತು ಅಂತಂದರೆ ಇದ್ರ ಮೇಲೆ ಒಂದು ಡೆಡಿಕೇಟೆಡ್ ವಿಡಿಯೋವನ್ನು ನಿಮಗೋಸ್ಕರ ಮಾಡ್ತೇವೆ. ಸೊ ಒಟ್ಟಾರೆಯಾಗಿ 100 ಕ್ವಶನ್ಗೆ 100 ಮಾರ್ಕ್ಸ್ನ ಒಂದು CET exam conduct ಆಗುತ್ತೆ. ಆಲ್ಮೋಸ್ಟ್ ನಿಮಗೆ 2 ತಾಸಿನ, ಓಕೆ, 2 ಅವರ್ಸ್ನ ಒಂದು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ನೋಡೋಕ್ಕೆ ಸಿಗುತ್ತೆ. ಹಾಗೆ ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿ ನೋಡ್ತಾ ಇರ್ಬೋದು. ಕನ್ನಡ ಹಾಗೂ ಇಂಗ್ಲೀಷ್ ಎರಡು ಭಾಷೆಯಲ್ಲಿ ನಿಮಗೆ ಈ ಒಂದು ಪತ್ರಿಕೆ ನೋಡೋಕ್ಕೆ ಸಿಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ನೀವು ಏನು ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಪೆಡಗಾಜಿಯನ್ನು ಏನು ಓದ್ತೀರಾ, ಸೊ ಅದು 11 ಮತ್ತು 14ನೇ ವಯೋಮಾನದ ಮಕ್ಕಳನ್ನು ಟಾರ್ಗೆಟ್ ಇಟ್ಕೊಂಡು ನೀವೇನು ಮಾಡಬೇಕಾಗುತ್ತೆ, ಸ್ಟಡಿ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ನಿಮ್ಮ B.Ed ಏನು ಓದಿರ್ತೀರ, ಸೊ ಅದನ್ನು ನೀವು ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ಟೆಟ್ಟಲ್ಲಿ ಏನು ಓದ್ಕೊಂಡಿರ್ತೀರ ಅದನ್ನು ಸಹ ನೀವು ನೋಡಿಕೊಂಡ್ರೆ ಒಳ್ಳೆಯದು. ಹಾಗೆ ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ CTET ಅಥವಾ ಕರ್ನಾಟಕ ಟೆಟ್ ಸರ್ಟಿಫಿಕೇಟ್ನ ಕೇಳಿಲ್ಲ. ಸೊ ಕಾಮನ್ ಆಗಿ ಡಿಗ್ರಿ ಮತ್ತು B.Ed ಆಗಿರುವಂತಹ ಅಭ್ಯರ್ಥಿಗಳೆಲ್ಲ ಈ ಒಂದು ಕನ್ನಡ ಶಿಕ್ಷಕರು, ಇಂಗ್ಲೀಷ್ ಶಿಕ್ಷಕರು, science teacher, maths teacher, Urdu teacher, ಆಯಿತಾ, ಈ ಥರ ಅನೇಕ ಒಂದು ಹುದ್ದೆಗಳಿದ್ದಾವೆ. ಸೊ ಇದರ ಬಗ್ಗೆ ಆಲ್ರೆಡಿ ನಾವು ಡೀಟೇಲ್ ಆಗಿರುವಂತಹ ವಿಡಿಯೋವನ್ನು ಮಾಡಿದ್ದೇವೆ. ಆ ವಿಡಿಯೋಗಳನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಆ ಒಂದು ವಿಡಿಯೋದ ಲಿಂಕನ್ನು ಹಾಕಿರ್ತೇವೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳ ನೇಮಕಾತಿ ಈ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಅಂತೇಳಿ. ಸೊ ಆ ವಿಡಿಯೋವನ್ನು ನೋಡ್ಕೊಂಡ ತಕ್ಷಣವೇ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಹುದ್ದೆಗಳಿದ್ದಾವೆ, ಎಷ್ಟೆಲ್ಲ ಹುದ್ದೆಗಳಿದ್ದಾವೆ, ಯಾವ ಥರ ರಿಕ್ರೂಟ್ಮೆಂಟ್ ಮಾಡ್ತಾರೆ. ಸೊ ಅದರಲ್ಲಿ ಡೀಟೇಲ್ ಆಗಿ ನಿಮಗೋಸ್ಕರ ತಿಳಿಸಿದ್ದೇವೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಎಸ್ ಆಲ್ರೆಡಿ ನಾವು ಹೇಳಿದ ಹಾಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯಲ್ಲಿ ನಿಮಗೆ ಕ್ವಶನ್ ಪೇಪರ್ ನೋಡೋಕೆ ಸಿಗುತ್ತೆ. ಪರೀಕ್ಷೆ ವಿಧಾನ ನೋಡ್ತಾ ಇರ್ಬೋದು, ಯಾವುದೇ ರೀತಿಯಾಗಿರುವಂತಹ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೊ ವೆರಿ ಗುಡ್ ಡೆವಲಪ್ಮೆಂಟ್ ಇದು. ಸೊ ನೀವು ಏನು 2 ಅವರ್ಸಲ್ಲಿ 100 ಕ್ವಶನ್ಸ್ಗಳೇನು ಅಟೆಂಪ್ಟ್ ಮಾಡಬೇಕು, ಆರಾಮಾಗಿ ನೀಟಾಗಿ ಸರಿನಾ, ಯಾವುದೇ ಒಂದು ಕಷ್ಟ ಇಲ್ಲದೆ ನೀವೇನು ಮಾಡ್ಬೋದು, ಆಲ್ಮೋಸ್ಟ್ ಎಲ್ಲವನ್ನು ಅಟೆಂಪ್ಟ್ ಮಾಡಿ. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ನಿಮಗೆ ಒಂದು ಕಾರ್ಬನ್ ಶೀಟ್ನ ಕೊಡ್ತಾರೆ, ಕೀ ಆನ್ಸರ್ ಬಿಟ್ಟಾಗ ಅದನ್ನು ನೋಡಿಕೊಂಡು ನಿಮ್ಮ ಮಾರ್ಕ್ಸ್ ಎಷ್ಟಾಗಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಹಾಗೆಯೇ ಎಕ್ಸಾಮಿನೇಷನ್ನ ಡೇಟ್ ನೋಡ್ತಾ ಇರ್ಬೋದು, 1 ಜೂನ್ 2000 ಇದು ನೋಡಿ 25 ಆಗಬೇಕು, ಅವರು ಟೈಪಿಂಗ್ ಮಿಸ್ಟೇಕ್ನಿಂದ ಏನು ಮಾಡಿದ್ದಾರೆ 24 ಅಂತ ಮಾಡಿದ್ದಾರೆ. ಸೊ 1 ಜೂನ್ 2025 ಸಂಡೇ ಬೆಳಗ್ಗೆ 11 ಗಂಟೆಯಿಂದ 1 ಗಂಟೆ ಈ ಎಕ್ಸಾಮ್ ನಡೆಯುತ್ತೆ. ಟೋಟಲ್ 2 ತಾಸು ಏನಿರುತ್ತೆ ಈ ಒಂದು ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ CET ಯಾವ ಥರ ಇರುತ್ತೆ ಸಿಲೆಬಸ್ನ ಬಹಳ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಇದನ್ನು ಓದ್ಕೊಳ್ಳಿ, ತುಂಬ ಡೀಟೇಲ್ ಆಗಿದೆ ಸರ್ನಾಸ್ ಫ್ರೆಂಡ್ಸ್. ಸೊ ಈ ಒಂದು ಸಿಲೆಬಸ್ನ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡ್ಬೋದು, we try to answer them. ಹಾಗೆಯೇ it's a very good opportunity. So ಯಾರೆಲ್ಲ ಡಿಗ್ರಿ ಮತ್ತು B.Ed complete ಮಾಡ್ಕೊಂಡಿದ್ದೀರಾ ಸಂಬಂಧಿಸಿದ ವಿಷಯದಲ್ಲಿ, ಅದು ಯಾವುದಾದ್ರೂ ವಿಷಯಗಳು ಆಗಿರ್ಬೋದು, ಸೈನ್ಸು, ಮ್ಯಾಥ್ಸು, ಹಾಗೆಯೇ ಸೈನ್ಸಲ್ಲಿ ಬೇರೆ ಬೇರೆ ವಿಷಯಗಳಿದ್ದಾವೆ, ಇದ್ರ ಬಗ್ಗೆ ಆಲ್ರೆಡಿ ನಾವು ಡೀಟೇಲ್ ಆಗಿ ವಿಡಿಯೋವನ್ನು ಮಾಡಿದ್ದೇವೆ. ಸೊ ನೋಡ್ಕೊಳ್ಳಿ ಅಲ್ಲಿ ಹೋಗಿ ಯಾವ ಎಲ್ಲ ವಿಷಯಗಳಿದ್ದಾವೆ ಅಂಥೇಳಿ. ಸೊ ಫೈನಲಿ ಯಾವ ಥರ ಇದನ್ನು ಅಪ್ಲೈ ಮಾಡಬೇಕಾಗುತ್ತೆ, ಫಸ್ಟ್ ಆಫ್ ಆಲ್ ಹುದ್ದೆಗಳಿಗೆ ಯಾವ ಥರ ಅಪ್ಲೈ ಮಾಡಬೇಕಾಗುತ್ತೆ, ಬಹಳ ಕಡಿಮೆ ಟೈಮ್ ಕೊಟ್ಟಿದ್ದಾರೆ ನೋಡಿ ಅವರು. ಆಲ್ರೆಡಿ ನಾವು ವಿಡಿಯೋವನ್ನು ಮಾಡಿದ್ದೇವೆ, ಆ ವಿಡಿಯೋದ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ನೋಡಿಕೊಂಡು ನೀಟಾಗಿ ನಿಮ್ಮ ಡಿಸ್ಟಿಕ್ ಲೆವೆಲಲ್ಲಿ ನೀವೇನು ಮಾಡಿ ಫಾರ್ಮ್ಗಳನ್ನು ತೆಗೆದುಕೊಂಡು ಅರ್ಜಿಯನ್ನು ಹಾಕಿ ಅಂತ ಹೇಳ್ತಾ, ಈ ಥರದ ಅನೇಕ ಅಪ್ಡೇಟ್ನ ಪಡೆಯೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ನಿಮ್ಮ ಎಲ್ಲ ಸ್ನೇಹಿತರಿಗೆ. Thank you for listening. God bless you all.